ವಾಜರಹಳ್ಳಿಯ ನಮ್ಮೂರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯಿಂದಲೇ ಮಕ್ಕಳಿಗೆ ಆಂಗ್ಲ ಮಾಧ್ಯಮ ಪ್ರಾರಂಭೋತ್ಸವ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ವಾಜರಹಳ್ಳಿ ಗ್ರಾಮದಲ್ಲಿರುವ ನಮ್ಮೂರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯಿಂದಲೇ ಆಂಗ್ಲ ಮಾಧ್ಯಮದ ಪ್ರಾರಂಭೋತ್ಸವ ಮತ್ತು ನೂತನವಾಗಿ ಪ್ಯಾರಗನ್ ಕಂಪನಿಯಿಂದ ನಿರ್ಮಿಸಿರುವ ಶಾಲಾ ಕೊಠಡಿಗಳನ್ನು ಪ್ಯಾರಗನ್ ಕಂಪನಿಯ ಎಂಡಿ ರಂಗಸ್ವಾಮಿ, ಮಂಜುನಾಥ್ ಮತ್ತು ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ಟೇಪ್ ಕಟ್ ಮಾಡುವುದರ ಮೂಲಕ ಉದ್ಘಾಟನೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಪ್ಯಾರಗಾನ್ ಸಂಸ್ಥೆಯ ಎಂಡಿ ರಂಗಸ್ವಾಮಿ, ನಮ್ಮ ಸಂಸ್ಥೆಯವರು ನನಗೆ ಹೇಳುತ್ತಾರೆ, ಎಲ್ಲಿ ಶೌಚಾಲಯದ ಕೊರತೆ ಇದೆಯೋ ಅಲ್ಲಿ ಶೌಚಾಲಯ ನಿರ್ಮಾಣ ಮಾಡಿಕೊಡಿ, ಎಲ್ಲಿ ನೀರಿನ ಸಮಸ್ಯೆ ಇದೆಯೋ ಅಲ್ಲಿ ನೀರಿನ ಘಟಕವನ್ನು ನಿರ್ಮಾಣ ಮಾಡಿಕೊಡಿ ಎಂದು ಹೇಳುತ್ತಾರೆ. ಅವರು ಸಹಾಯವಿಲ್ಲದೆ ನಾವು ಏನು ಮಾಡಲು ಆಗುವುದಿಲ್ಲ. ನಮ್ಮ ಕಂಪನಿಯವರು ಎಲ್ಲ ರೀತಿಯ ಸಹಾಯ ಮಾಡುತ್ತಿದ್ದಾರೆಂದು ಸಂತಸ ವ್ಯಕ್ತಪಡಿಸಿದರು.
ಬಾತ್ ಟಾಯ್ಲೆಟ್ಗಳು, ಬಾತ್ರೂಮ್ಗಳು ಕಟ್ಸ್ಕೊಟ್ಟಿದ್ದೀವಿ.
ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವತ್ತು ನಮ್ಮ ಪಾರಾಯಣ ಕಂಪ್ನಿ ಚಿರೋಣಿ ಆಲ್ರೆಡಿ ಮಲ್ಲಾಪುರದಲ್ಲಿ ಮಾಡಿದ್ದೀವಿ, ಅಷ್ಟುಗುಂಟಲ್ಲಿ ಮಾಡಿದ್ದೀವಿ. ಇದು ಮೂರನೇ ಇದು ಫಸ್ಟ್ ವಾಜರಳ್ಳಿ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಮುಂದೆ ಅನುದಾನ ನೋಡ್ಕೊಂಡು ಎಲ್ಲಿ ಕಟ್ಟಡ ಶಾಲೆಯ ಕೊರತೆ ಇದೆ ಶಾಲಾ ಮಕ್ಕಳಿಗೆ, ಅದು ನೋಡ್ಕೊಂಡು ನಮ್ಮ ಕಟ್ಟಕ್ಕೆ ವ್ಯವಸ್ಥೆ ಮಾಡ್ತೀವಿ ಕಂಪ್ನಿ.
ಸರ್.
ನೋಡಿ, ಕಾ ಪಾರಾಯಣ ಕಂಪ್ನಿ ಎಮ್ ಡಿಗಳು ಅವ್ರ ಸಹಾಯ ಕಲ್ದ್ರೆ ನಾವು ಏನು ಮಾಡೋಕ್ಕಲ್ಲ. ಜೊತೆಗೆ ಸಿಜು ಸರ್ ಇದ್ದಾರೆ, ಜನರಲ್ ಮ್ಯಾನೇಜರು, ಅವ್ರ ಸಹಾಯಕ್ಕಲ್ಲ ನಾವು ಏನು ಮಾಡೋಕ್ಕಲ್ಲ. ಮತ್ತು ನಮ್ಮ ಎಮ್ ಡಿ ಅವ್ರ ಮಗ ಅವರು ಸಿದ್ಧಾರ್ಥ್ ಅವರು ಬಂದಿದ್ದಾರೆ. ಅವರು ಅವ್ರ ಸಹಕಾರ ಬೇಕೇ ಬೇಕು. ಯಾಕಂದರೆ ನಾವು ಒಂದು ಉದ್ಯೋಗಿಗಳಷ್ಟೇ ಅಲ್ಲಿ, ಅವ್ರ ಸಹಕಾರ ನಾವು ಏನು ಮಾಡೋಕ್ಕಲ್ಲ. ಅವ್ರು ಹೇಳ್ತಾರೆ ಕಂಪ್ನಿಯವರು, ಎಲ್ಲಿ ಶಾಲೆ ಕೊಠಡಿ ಕೊರತೆ ಇದೆಯೋ ಅಲ್ಲಿ ನೆಲಮಂಗಲ ತಾಲೂಕಲ್ಲಿ ಕಟ್ಸ್ಕೊಡಿ, ಎಲ್ಲಿ ನೀರಿನ ಘಟಕ ಕೊರತೆ ಇದೆಯೋ ಅಲ್ಲಿ ಮಾಡಿಕೊಡಿ ಹಳ್ಳಿ ಕಡೆ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರಿಶಿನಕುಂಟೆ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ವಿಕೆಎಸ್ ಕೆಂಪರಾಜು, ನಾನು ಮೊದಲಿಗೆ ಪ್ಯಾರಗಾನ್ ಕಂಪನಿಯವರಿಗೆ ಧನ್ಯವಾದ ಹೇಳುತ್ತೇನೆ. ಏಕೆಂದರೆ ನಾವು ಹೋಗಿ ನಮ್ಮ ಕಷ್ಟವನ್ನು ಹೇಳಿಕೊಂಡಾಗ ಅವರು ನಮಗೆ ಸಹಕರಿಸಿದ್ದಾರೆ. ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ಮಾದರಿ ಬಿಲ್ಡಿಂಗ್ ಕಟ್ಟಿಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾಗಿ ಈ ಕಟ್ಟಡವನ್ನು ನಿರ್ಮಿಸಿದ್ದಾರೆ ಮತ್ತು ಗಂಡು ಮಕ್ಕಳಿಗೆ ಹತ್ತು ಶೌಚಾಲಯ, ಹೆಣ್ಣು ಮಕ್ಕಳಿಗೆ ಹತ್ತು ಶೌಚಾಲಯಗಳನ್ನು ನಿರ್ಮಿಸಿದ್ದಾರೆ ಮತ್ತು ಶಾಲಾ ಶಿಕ್ಷಕರಿಗೂ ಸಪರೇಟ್ ಶೌಚಾಲಯಗಳನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಒಂದನೇ ತರಗತಿಯಿಂದ ಆಂಗ್ಲ ಮಾಧ್ಯಮ ಪ್ರಾರಂಭ ಮಾಡಿರೋದು ಮಕ್ಕಳಿಗೆ ತುಂಬಾ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಒಂದು ಮಾದರಿ ಗ್ರಾಮ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಪ್ಯಾರಾಗನ್ ಸಂಸ್ಥೆಯವರ ಹತ್ರ ನಾನು ಎರಡು ವರ್ಷ ಹಿಂದೆನೇ ಹೋಗಿದ್ದೆ. ರಂಗಸಮ್ಮಣ್ಣರಿದ್ದರು. ಅವಾಗ ಹೋದಾಗ ನಾನು ರಂಗಸಮ್ಮಣ್ಣ ರಿಕ್ವೆಸ್ಟ್ ಮಾಡಿದೆ, ನಮ್ಮ ಶಾಲೆಯ ಕೊಠಡಿಗಳ ಕೊರತೆ ಇದೆ ಅಂತ ಹೇಳಿದಾಗ ನನಗೆ ಸಾಕಷ್ಟು ಆ ಪ್ಯಾರಾಗನ್ ಕಂಪ್ನಿಯವರು ನನಗೆ ಸಹಕಾರ ಕೊಟ್ಟರು. ಅದೇ ರೀತಿ ನಮ್ಮ ಗ್ರಾಮದವರಾಗಿರ್ಬೋದು ಮತ್ತು ಮತ್ತೆ ಇಲ್ಲಿ ನಮ್ಮ ಶಿಕ್ಷಕರಾಗಿರ್ಬೋದು, ಅದೇ ರೀತಿ ಎಲ್ಲ ಪ್ರೋತ್ಸಾಹ ಕೊಟ್ಟರು. ಇಲ್ಲೊಂದು ಹಳೆ ಕಟ್ಟಡ ಇತ್ತು, ಅದು ಜಿಲ್ಲಾ ಪಂಚಾಯತಿಯಿಂದ ನಾವು ಅಪ್ರೂವ್ ತಗೊಂಬಂದು ಅದು ತೆರವುಗೊಳಿಸ್ತೋ. ಇವತ್ತು ಎಪ್ಪತ್ತು ಲಕ್ಷದ ಅನುದಾನವನ್ನು ನಮ್ಮ ಪ್ಯಾರಾಗನ್ ಕಂಪ್ನಿಯವರಿಗೆ ನಾನು ನನ್ನ ಪರವಾಗಿ ಮತ್ತೆ ನಮ್ಮ ಗ್ರಾಮದ ಪರವಾಗಿ ಮತ್ತೆ ನಮ್ಮ ಇಲ್ಲಿ ಮುಖ್ಯ ಶಿಕ್ಷಕರ ಮತ್ತೆ ಮಕ್ಕಳ ಪರವಾಗಿ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ಸರ್.
ಮಾದರಿ ಒಂದು ಬಿಲ್ಡಿಂಗ್ ಮಾಡ್ಕೊಟ್ಟಿದ್ದಾರೆ, ಒಳ್ಳೆ ಕಟ್ಟಡ ಮಾಡಿ ನೋಡಿ, ನೀವೇ ನೋಡ್ತಾ ಇದ್ದೀರಾ. ಇವತ್ತು ನಾಲ್ಕು ಕೊಠಡಿ ಮತ್ತೆ ಹೆಣ್ಣು ಮಕ್ಕಳಿಗೆ ಹತ್ತು ಶೌಚಾಲಯ, ಗಂಡು ಮಕ್ಕಳಿಗೆ ಹತ್ತು ಶೌಚಾಲಯ, ಮತ್ತೆ ಇಲ್ಲಿಗೆ ಇಂಥ ಟೀಚರ್ಸ್ಗಳಿಗೆ ಅವ್ರಿಗೂ ಸಹ ಶೌಚಾಲಯ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕಲ್ವಾ ಸರ್?
ಅದರಲ್ಲೂ.
ಇಲ್ಲಿ ಶಾಲಾ ಕಟ್ಟಡಕ್ಕೆ ನನಗಿನ ಇಲ್ಲಿ ನಮ್ಮ ಮುಖ್ಯ ಶಿಕ್ಷಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಎಲ್ಲ ಪ್ರೋತ್ಸಾಹ ಕೊಟ್ಟರು ಸರ್ ನನಗೆ. ಹಾಗೆ ನಮ್ಮ ಗ್ರಾಮಸ್ಥರಾಗಲಿ ಯಾವುದೇ ರೀತಿಯ ಕೊರತೆ ಇಲ್ದಂಗೆ ಇವತ್ತು ನಮ್ಮ ಶಾಲೆಯನ್ನ ಅಭಿವೃದ್ಧಿಪಡಿಸಿ, ನಾನು ಇದೇ ಶಾಲೆ ಓದಂತ ವಿದ್ಯಾರ್ಥಿ ನಾನು. ಹಂಗಾಗಿ ನಾವು ಶಾಲೆಯನ್ನ ಮಾಡಬೇಕು. ನಮ್ಮಲ್ಲಿ ಯಾವುದೇ ರೀತಿ ಕೊರತೆ ಇಲ್ಲ. ಈ ಕೆಲಸ ಕಾರ್ಯದಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಕ್ಕೆ ನಾವು ಮುಂದಾಗಿರ್ತೀವಿ. ನಾನು ಇನ್ನು ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ ಪ್ಯಾರಗನ್ ಕಂಪ್ನಿಯವರಿಗೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.